ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಬನ್ನಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಮೂರನೇ ಎಪಿಸೋಡನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಮೈಸೂರಿನ ಎತ್ತರ ಪ್ರದೇಶಗಳಲ್ಲಿ ಟಿಪ್ಪು ಸುಟ್ಟು ಹೋದ ಭೂಮಿಯ ಕಾರ್ಯಾಚರಣೆಯಲ್ಲಿ ತೊಡಗುತ್ತಾನೆ ಎಂದು ನಿರೀಕ್ಷಿಸಿ ಅವರು ಆಹಾರಕ್ಕಾಗಿ ಗಮನಾರ್ಹ ವ್ಯವಸ್ಥೆಗಳನ್ನು ಕೂಡ ಮಾಡಿದರು. ಸರಬರಾಜು ಮತ್ತು ಭಾರಿ ಶಸ್ತ್ರಾಸ್ತ್ರಗಳನ್ನು ಸಾಗಿಸಲು ಸಹಾಯ ಮಾಡಲು ಅವರು ಗಮನಾರ್ಹ ಸಂಖ್ಯೆಯ ಆನೆಗಳನ್ನು ಸಹ ಉಳಿಸಿಕೊಂಡನು. ಕಾರ್ನ್ವಾಲಿಸ್ ವೆಲ್ಲೂರಿನಲ್ಲಿ ಕಂಪನಿಯ ಮುಖ್ಯ ಸೈನ್ಯವನ್ನು ಜನವರಿ ಇಪ್ಪತ್ತೊಂಬತ್ತು ಸಾವಿರದ ಏಳುನೂರ ತೊಂಬತ್ತೊಂದರಂದು ವಶಪಡಿಸಿಕೊಂಡನು. ಒಂದು ವಾರದ ನಂತರ ಅವರು ಪೂರ್ವಘಟ್ಟಗಳ ಮೂಲಕ ಹಾದು ಹೋಗುವಂತೆ ಪಶ್ಚಿಮಕ್ಕೆ ಸಾಗಿದರು. ಇದು ಟಿಪ್ಪು ಪಾಂಡಿಚೇರಿಯನ್ನು ತ್ಯಜಿಸಿ ಬೆಂಗಳೂರಿಗೆ ಆತುರ ಪಡುವಂತೆ ಮಾಡಿತು. ಅಲ್ಲಿ ಅವನು ತನ್ನ ಜನವು ಸ್ವಲ್ಪ ಅಪಾಯದಲ್ಲಿದೆ ಎಂದು ಗ್ರಹಿಸಿದನು. ಟಿಪ್ಪು ಕೆಲವು ಪಾಸ್ಗಳ ಮೇಲೆ ರಕ್ಷಣೆಯನ್ನು ಹಾಕಿದರೂ ಕಾರ್ನ್ವಾಲಿಸ್ ಹಲವಾರು ದಾಳಿಗಳ ನಂತರ ತೀವ್ರವಾಗಿ ಉತ್ತರಕ್ಕೆ ತಿರುಗಿ ಫೆಬ್ರವರಿ ಇಪ್ಪತ್ತೊಂದರಂದು ಯಾವುದೇ ವಿರೋಧವಿಲ್ಲದೆ ಮುಗ್ಲಿ ಪಾಸ್ನಲ್ಲಿ ಪರ್ವತಗಳನ್ನು ದಾಟಿದನು. ನಂತರ ಮಾರ್ಚ್ ಐದರಂದು ಬೆಂಗಳೂರಿನ ದ್ವಾರಗಳ ಮುಂದೆ ಬರುವವರೆಗೂ ವಾಸ್ತವಿಕವಾಗಿ ಯಾವುದೇ ಪ್ರತಿರೋಧವಿಲ್ಲದೆ ಅವನು ಮುಂದುವರಿಯುತ್ತಲೇ ಇದ್ದನು. ಟಿಪ್ಪು ನಗರವನ್ನು ಬಲಪಡಿಸಿದನು ಮತ್ತು ಗ್ಯಾರಿಸನ್ಗೆ ಸರಬರಾಜು ಮಾಡಿದನು. ಆದರೆ ಕಾರ್ನ್ವಾಲಿಸ್ ಮುತ್ತಿಗೆ ಕಾರ್ಯಾಚರಣೆಗಳನ್ನು ಪ್ರಾರಂಭಿಸಿದಾಗ ಅವನು ತನ್ನ ಪ್ರಮುಖ ಪಡೆಯೊಂದಿಗೆ ಕಂಪನಿಯ ಸ್ಥಾನಗಳ ಹೊರವಲಯದಲ್ಲಿಯೇ ಇದ್ದನು. ಆರು ವಾರಗಳ ಮುತ್ತಿಗೆಯ ನಂತರ ಕಂಪನಿಯು ಟಿಪ್ಪುವಿನ ದಾಳಿಗಳು ಮತ್ತು ಚಕಮಕಿಗಳನ್ನು ಪದೇ ಪದೇ ಹಿಮ್ಮೆಟ್ಟಿಸಬೇಕಾಯಿತು. ಅವರು ಕೋಟೆಯನ್ನು ಕೂಡ ಯಶಸ್ವಿಯಾಗಿ ಆಕ್ರಮಿಸಿದರು. ಬೆಂಗಳೂರನ್ನು ವಶಪಡಿಸಿಕೊಂಡ ನಂತರ ಕಾರ್ನ್ವಾಲಿಸ್ ತನ್ನ ಸೈನ್ಯವನ್ನು ಉತ್ತರಕ್ಕೆ ತಿರುಗಿಸಿ ಸರಬರಾಜು ಕಾರವಾನ್ ಮತ್ತು ನಿಜಾಮನ ಸೈನ್ಯವನ್ನು ಎದುರಿಸಿದನು. ಇದು ಏಪ್ರಿಲ್ ಹನ್ನೆರಡರಂದು ಬೆಂಗಳೂರಿನಿಂದ ಉತ್ತರಕ್ಕೆ ಎಂಬತ್ತು ಮೈಲಿಗಳು ಅಂದರೆ ನೂರ ಮೂವತ್ತು ಕಿಲೋಮೀಟರ್ ಕೂಡ ನಡೆಯಿತು. ಬೆಂಗಳೂರಿನ ಕಡೆಗೆ ಹಿಂತಿರುಗಿದಾಗ ಕಾರ್ನ್ವಾಲಿಸ್ ನಿಜಾಮನ ಪುರುಷರು ಗಮನಾರ್ಹವಾಗಿ ಸಹಾಯ ಮಾಡಲಿಲ್ಲ ಎಂದು ಕಂಡುಕೊಂಡನು. ಸೈನ್ಯಕ್ಕೆ ಸ್ಥಳೀಯ ಅಶ್ವಸೈನ್ಯ ಸೇರ್ಪಡೆಯು ಆ ತ್ರೈಮಾಸಿಕದಲ್ಲಿ ಟಿಪ್ಪುವಿನ ಅನುಕೂಲವನ್ನು ಸರಿದೂಗಿಸಲು ಸಹಾಯ ಮಾಡುತ್ತದೆ ಎಂದು ಅವರು ಆಶಿಸಿದ್ದರು. ಆದರೆ ಟಿಗೆ ವುಂಟ್ ನೇತೃತ್ವದಲ್ಲಿ ನಿಜಾಮನ ಪುರುಷರು ಟಿಪ್ಪುವಿನ ವಿರುದ್ಧ ಆಹಾರ ಹುಡುಕುವ ಮತ್ತು ಬೇಹುಗಾರಿಕೆ ಮಾಡುವ ಬದಲು ಲೂಟಿ ಮತ್ತು ಸೈನ್ಯದ ಸರಬರಾಜುಗಳಿಂದ ಬದುಕುವುದರಲ್ಲಿ ಆಸಕ್ತಿ ಹೊಂದಿದ್ದರು. ನಂತರ ಕಂಪನಿಯು ಬೆಂಗಳೂರಿನ ಸುತ್ತಮುತ್ತಲಿನ ಹೆಚ್ಚಿನ ಪ್ರದೇಶವನ್ನು ಭದ್ರಪಡಿಸಿಕೊಳ್ಳಲು ಸರಣಿ ಕಾರ್ಯಾಚರಣೆಗಳನ್ನು ಕೂಡ ಕೈಗೊಂಡು ನಂತರ ಶ್ರೀರಂಗಪಟ್ಟಣಕ್ಕೆ ತೆರಳಿತು. ಕಾರ್ನ್ವಾಲಿಸ್ ಕಾವೇರಿ ನದಿಯನ್ನು ದಾಟಲು ಒಂದು ಖನನವನ್ನು ಹುಡುಕುತ್ತಿದ್ದಾಗ ಟಿಪ್ಪು ಅರಕೆರೆ ಗ್ರಾಮದ ಬಳಿಯ ಒಂದು ಖನಾನದಲ್ಲಿ ಅವನಿಗೆ ಯುದ್ಧವನ್ನು ನೀಡಿದನು. ಮೇ ಹದಿನೈದರಂದು ನಡೆದ ನಂತರದ ಯುದ್ಧದಲ್ಲಿ ಕಾರ್ನ್ವಾಲಿಸ್ ಟಿಪ್ಪುವಿನ ಸ್ಥಾನವನ್ನು ಸುತ್ತುವರೆದು ಶ್ರೀರಂಗಪಟ್ಟಣದ ಗೋಡೆಗಳ ಹಿಂದೆ ಹಿಮ್ಮೆಟ್ಟುವಂತೆ ಮಾಡಿದನು. ಮರಾಠರ ಪಡೆಗಳು ಸ್ಪಷ್ಟವಾಗಿ ಹತ್ತಿರದಲ್ಲಿಲ್ಲದ ಕಾರಣ ಮತ್ತು ಅಬೆರ್ಕ್ರೋಂಬಿ ಮಲಬಾರ್ ಪಡೆಗಳೊಂದಿಗೆ ಬರುವ ಸಾಧ್ಯತೆ ಇಲ್ಲದ ಕಾರಣ ಮತ್ತು ಅವನ ಸೈನ್ಯವು ಹಸಿವಿನ ಅಂಚಿನಲ್ಲಿತ್ತು. ನಂತರ ಕಾರ್ನ್ವಾಲಿಸ್ ಮೇ ಇಪ್ಪತ್ತೆರಡರಂದು ತನ್ನ ಮುತ್ತಿಗೆ ರೈಲನ್ನು ನಾಶ ಮಾಡಿ ಹಿಮ್ಮೆಟ್ಟುವ ಕಠಿಣ ನಿರ್ಧಾರವನ್ನು ಕೂಡ ತೆಗೆದುಕೊಂಡನು. ಕೇವಲ ಮೂರು ದಿನಗಳ ನಂತರ ಮರಾಠ ಸೈನ್ಯವು ಬಂದಿತು. ಟಿಪ್ಪು ಅದಕ್ಕೂ ಮೊದಲು ತನ್ನ ಹೆಚ್ಚಿನ ಸಂದೇಶವಾಹಕರು ಕಾರ್ನ್ವಾಲಿಸ್ ತಲುಪುವುದನ್ನು ಯಶಸ್ವಿಯಾಗಿ ತಡೆದನು. ಕಾರ್ನ್ವಾಲಿಸ್ ಬೆಂಗಳೂರಿಗೆ ಹಿಮ್ಮೆಟ್ಟಿದ್ದರಿಂದ ಕೊಯಮತ್ತೂರು ಜಿಲ್ಲೆ ಟಿಪ್ಪುವಿನ ಪಡೆಗಳಿಗೆ ಒಪ್ಪಿಕೊಂಡಿತು. ಜೂನ್ ಹನ್ನೊಂದರಂದು ಎರಡು ಸಾವಿರ ಮೈಸೂರಿನ ಪಡೆಗಳು ಕೊಯಮತ್ತೂರನ್ನು ಮುತ್ತಿಗೆ ಕೂಡ ಹಾಕಿದವು. ಗ್ಯಾರಿಸನ್ ಕಮಾಂಡರ್ ಆಗಿದ್ದ ಲೆಫ್ಟಿನೆಂಟ್ ಚಾಲ್ಮರ್ಸ್ ಬಲವಂತವಾಗಿ ದಾಳಿ ಮಾಡಿದರೆ ಹಿಂದೆ ಸರಿಯುವಂತೆ ಕಾರ್ನ್ವಾಲಿಸ್ ನೀಡಿದ ಆದೇಶಗಳನ್ನು ನಿರ್ಲಕ್ಷಿಸಿದರು ಮತ್ತು ಮುನ್ನೂರಕ್ಕಿಂತ ಕಡಿಮೆ ಪುರುಷರು ಮತ್ತು ಕೆಳಮಟ್ಟದ ಗನ್ ಪೌಡರ್ ಹೊಂದಿದ್ದರೂ ಸಹ ಹೋರಾಡಲು ಆಯ್ಕೆ ಮಾಡಿಕೊಂಡರು. ಅವರ ರಕ್ಷಣೆ ಕೂಡ ಉತ್ಸಾಹವಿತ್ತು ಮತ್ತು ಪಾಲ್ಗೌಚರ್ರಿಯಿಂದ ಬಂದ ಬಲವರ್ಧನೆಗಳು ಆಗಸ್ಟ್ನಲ್ಲಿ ರಕ್ಷಕರ ಸರಬರಾಜು ರೈಲನ್ನು ಯಶಸ್ವಿಯಾಗಿ ತೆಗೆದುಕೊಳ್ಳಲು ಪ್ರೇರೇಪಿಸಿತು. ನಂತರ ಎಂಟು ಸಾವಿರಕ್ಕೂ ಹೆಚ್ಚು ಮೈಸೂರಿಗರು ಬಂದರು. ಆದರೆ ಚಾಲ್ಮರ್ಗಳು ನವೆಂಬರ್ ಆರರವರೆಗೆ ಕಾದರು. ಶರಣಾಗತಿಯ ಒಪ್ಪಿದ ನಿಯಮಗಳನ್ನು ಉಲ್ಲಂಘಿಸಿ ಚಾಲ್ಮರ್ಗಳು ಮತ್ತು ಅವರ ಜನರನ್ನು ಕೂಡ ಸೆರೆ ಹಿಡಿಯಲಾಯಿತು. ಬೆಂಗಳೂರಿಗೆ ಮಿತ್ರ ಪಕ್ಷಗಳು ಹಿಮ್ಮೆಟ್ಟುವ ಮೂಲಕ ಪುರ್ಸರಂ ಬೋವ್ ಮತ್ತು ಟೀಗೆ ಉಂಟ್ ಸೈನ್ಯಗಳು ಮೈಸೂರಿನ ಉತ್ತರ ಪ್ರದೇಶಗಳಲ್ಲಿ ಪ್ರಾದೇಶಿಕ ಲಾಭಗಳನ್ನು ಪಡೆಯಲು ಮಹಾ ಸೈನ್ಯವನ್ನು ತೊರೆದವು. ಟಿಪ್ಪುವಿನ ತಂದೆ ಹೈದರ್ ಹಿಂದಿನ ಯುದ್ಧದಲ್ಲಿ ವಶಪಡಿಸಿಕೊಂಡಿದ್ದ ಬೇಡ್ನೂರ್ ಜಿಲ್ಲೆಯನ್ನು ಪುನಃ ವಶಪಡಿಸಿಕೊಳ್ಳುವ ಬಯಕೆಯಿಂದ ಪುರ್ಸರಂ ಬೋವ್ ಹುಲಿ ಓನೋರ್ ಮತ್ತು ಶಿವಮೊಗ್ಗವನ್ನು ವಶಪಡಿಸಿಕೊಂಡರು. ಆದಾಗ್ಯೂ ಅವನ ಸೈನ್ಯಕ್ಕೆ ಜೋಡಿಸಲಾದ ಬ್ರಿಟಿಷ್ ಪಡೆಗಳು ಹೆಚ್ಚಿನ ಅಗತ್ಯ ಕೆಲಸವನ್ನು ಮಾಡಿದವು. ಟಿಪ್ಪುವಿನ ಸೈನ್ಯದಿಂದ ಬಂದ ಬೆದರಿಕೆಯ ಮೇರೆಗೆ ಬೇಡ್ನೂರ್ಗೆ ಮುತ್ತಿಗೆ ಹಾಕುವುದನ್ನು ಬೋವ್ ತಡೆಯಿತು. ಶ್ರೀರಂಗಪಟ್ಟಣದಲ್ಲಿ ಶಾಂತಿ ಮಾತುಕತೆಗಳು ಪ್ರಾರಂಭವಾದ ನಂತರ ಬೋವ್ ಮಹಾಸೈನ್ಯಕ್ಕೆ ಹಿಂತಿರುಗಲಿಲ್ಲ. ಆರ್ಲ್ನ ಕಿರಿಯ ಸಹೋದರ ಕಮೋಡರ್ ವಿಲಿಯಂ ಕಾರ್ನ್ವಾಲಿಸ್ ಚೆಲ್ಲಿಚೆರ್ರಿ ನೌಕಾಯುದ್ಧದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಚಾರ್ಲ್ಸ್ ಸಾವಿರದ ಏಳುನೂರ ತೊಂಬತ್ತೊಂದರ ಉಳಿದ ಭಾಗವನ್ನು ಮದ್ರಾಸ್ಗೆ ತನ್ನ ಸರಬರಾಜು ಮಾರ್ಗಗಳನ್ನು ಭದ್ರಪಡಿಸಿಕೊಂಡನು. ಈ ಉದ್ದೇಶಕ್ಕಾಗಿ ಅವನು ನವೆಂಬರ್ನಲ್ಲಿ ಮಂಡಿಡ್ರುಗ್ ಮತ್ತು ಡಿಸೆಂಬರ್ನಲ್ಲಿ ಸೆವೆಂಡ್ರುಗ್ಗೆ ಮುತ್ತಿಗೆ ಹಾಕಿದನು. ಇವೆರಡೂ ಅನಿರೀಕ್ಷಿತವಾಗಿ ಸಾಧಾರಣ ಪ್ರಯತ್ನಗಳ ನಂತರ ಕುಸಿಯಿತು. ತನ್ನ ಸೈನ್ಯ ಮತ್ತು ಮಿತ್ರ ಪಕ್ಷಗಳ ಸೈನ್ಯಕ್ಕೆ ಸಾಕಷ್ಟು ಸರಬರಾಜು ಮತ್ತು ಪಾವತಿ ಲಭ್ಯವಾಗುವಂತೆ ನೋಡಿಕೊಳ್ಳಲು ಅವನು ಬೃಹತ್ ಪೂರೈಕೆ ಕಾರ್ಯಾಚರಣೆಯನ್ನು ಸಹ ಆದೇಶಿಸಿದನು. ಟಿಪ್ಪುವಿನ ಶಿಬಿರಗಳಿಗೆ ನುಸುಳಲು ಗೂಢಚಾರರನ್ನು ಕಳುಹಿಸಲಾಯಿತು ಮತ್ತು ಟಿಪ್ಪುವಿನ ಸೈನ್ಯದ ಸಾಮರ್ಥ್ಯ ಮತ್ತು ಸ್ವಭಾವದ ಬಗ್ಗೆ ಅವನಿಗೆ ಹೆಚ್ಚು ವಿಶ್ವಾಸಾರ್ಹ ವರದಿಗಳು ಕೂಡ ಬರಲು ಪ್ರಾರಂಭಿಸಿದವು. ಕಾರ್ನ್ವಾಲಿಸ್ ಮತ್ತು ಮಿತ್ರ ಪಕ್ಷಗಳ ನಡುವಿನ ಸಂಬಂಧಗಳು ಕಷ್ಟಕರ ಕೂಡ ಆಗಿದ್ದವು. ಮರಾಠರ ಮಿಲಿಟರಿ ನಾಯಕರಾದ ಪುರ್ಸರಂ ಬೌ ಮತ್ತು ಉರಿ ಪಂಟ್ ಅವರಿಗೆ ಸೈನ್ಯದೊಂದಿಗೆ ಉಳಿಯಲು ಲಂಚ ನೀಡಬೇಕಾಯಿತು ಮತ್ತು ಕಾರ್ನ್ವಾಲಿಸ್ ಹೈದರಾಬಾದ್ ಪಡೆಗಳು ಸಹಾಯಕ್ಕಿಂತ ಹೆಚ್ಚಾಗಿ ಅಡಚಣೆಯಾಗಿದೆ ಎಂದು ವರದಿ ಮಾಡಿದರು. ಒಬ್ಬ ಬ್ರಿಟಿಷ್ ವೀಕ್ಷಕ ಅವರು ಅವ್ಯವಸ್ಥೆಯ ದರೋಡೆಕೋರರು ಮತ್ತು ಹೈದರಾಬಾದ್ನಲ್ಲಿನ ಮಿಲಿಟರಿ ಶಿಸ್ತಿನ ಸ್ಥಿತಿಗೆ ಹೆಚ್ಚು ಕೃತಜ್ಞರಲ್ಲ ಎಂದು ಕೂಡ ಬರೆದಿದ್ದಾರೆ. ಜನವರಿ ಇಪ್ಪತ್ತೈದರಂದು ಸರ್ ಕಾರ್ನ್ವಾಲಿಸ್ ಸೆವೆಂಡ್ರುಗ್ನಿಂದ ಶ್ರೀರಂಗಪಟ್ಟಣಂ ಕಡೆಗೆ ತೆರಳಿದರು. ಆದರೆ ಅಬೆರ್ಕ್ರೋಂಬಿ ಮತ್ತೆ ಮಲಬಾರ್ ಕರಾವಳಿಯಿಂದ ಮುನ್ನಡೆದರು. ಟಿಪ್ಪುವಿನ ಜನರ ದಂಡನ್ನು ಕಿರುಕುಳ ಕೂಡ ನೀಡುತ್ತಿದ್ದರು. ಅವರು ಅದರ ಪ್ರಗತಿಗೆ ಅಡ್ಡಿಯಾಗಲಿಲ್ಲ. ಬೆಂಗಳೂರಿನಿಂದ ಸರಬರಾಜು ಮಾರ್ಗವನ್ನು ರಕ್ಷಿಸಲು ಕಾರ್ನ್ವಾಲಿಸ್ ಹೊರಠಾಣೆಗಳ ಸರಪಣಿಯನ್ನು ಕೂಡ ಸ್ಥಾಪಿಸಿದರು. ಫೆಬ್ರವರಿ ಐದರಂದು ಬೃಹತ್ ಸೈನ್ಯವು ಶ್ರೀರಂಗಪಟ್ಟಣಕ್ಕಿಂತ ಮೊದಲು ಬಯಲು ಪ್ರದೇಶವನ್ನು ತಲುಪಿದಾಗ ಟಿಪ್ಪುವಿನ ಸೈನ್ಯವು ರಾಕೆಟ್ಗಳಿಂದ ಬಲಪ್ರಯೋಗ ಮಾಡಲು ಕೂಡ ಪ್ರಾರಂಭಿಸಿತು. ಟಿಪ್ಪುವನ್ನು ತನ್ನ ರೇಖೆಗಳಿಂದ ಹೊರಹಾಕಲು ಕಾರ್ನ್ವಾಲಿಸ್ ರಾತ್ರಿಯ ದಾಳಿಯೊಂದಿಗೆ ಪ್ರತಿಕ್ರಿಯಿಸಿದನು. ಸ್ವಲ್ಪ ಗೊಂದಲಮಯ ಯುದ್ಧದ ನಂತರ ಟಿಪ್ಪುವಿನ ಪಡೆಗಳನ್ನು ಸುತ್ತುವರಿದರು ಮತ್ತು ಅವನು ನಗರಕ್ಕೆ ಹಿಮ್ಮೆಟ್ಟಿದನು ಮತ್ತು ಕಾರ್ನ್ವಾಲಿಸ್ ಮುತ್ತಿಗೆ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದನು. ಫೆಬ್ರವರಿ ಹನ್ನೆರಡರಂದು ಅಬೆರ್ಕ್ರೋಂಬಿ ಬಾಂಬೆ ಸೈನ್ಯದೊಂದಿಗೆ ಬಂದರು ಮತ್ತು ಟಿಪ್ಪುವಿನ ಸುತ್ತಲೂ ಆವರಿಸಲು ಪ್ರಾರಂಭಿಸಿತು. ಫೆಬ್ರವರಿ ಇಪ್ಪತ್ತ್ ಮೂರರ ಹೊತ್ತಿಗೆ ಟಿಪ್ಪು ಶಾಂತಿ ಮಾತುಕತೆಗಾಗಿ ಪ್ರಯತ್ನಗಳನ್ನು ಮಾಡಲು ಪ್ರಾರಂಭಿಸಿದನು ಮತ್ತು ಮರುದಿನ ಅವನು ಪ್ರಾಥಮಿಕ ಷರತ್ತುಗಳಿಗೆ ಒಪ್ಪಿಕೊಂಡಾಗ ಯುದ್ಧವನ್ನು ಸ್ಥಗಿತಗೊಳಿಸಲಾಯಿತು. ಕಾರ್ನ್ವಾಲಿಸ್ ಒತ್ತಾಯಿಸಿದ ಪ್ರಾಥಮಿಕ ಷರತ್ತುಗಳಲ್ಲಿ ಟಿಪ್ಪು ತನ್ನ ಇಬ್ಬರು ಪುತ್ರರನ್ನು ಒತ್ತೆಯಾಳುಗಳಾಗಿ ಒಪ್ಪಿಸಬೇಕೆಂಬುದು ಒಂದು. ಒಪ್ಪಂದದ ಷರತ್ತುಗಳನ್ನು ಪೂರೈಸಲು ಖಾತರಿಯಾಗಿ ಫೆಬ್ರವರಿ ಇಪ್ಪತ್ತಾರರಂದು ಅವನ ಇಬ್ಬರು ಚಿಕ್ಕ ಪುತ್ರರನ್ನು ಎರಡೂ ಕಡೆಯ ದೊಡ್ಡ ಸಮಾರಂಭ ಮತ್ತು ಗುಂಡು ಹಾರಗಳ ನಡುವೆ ಔಪಚಾರಿಕವಾಗಿ ಕಾರ್ನ್ವಾಲಿಸ್ಗೆ ತಲುಪಿಸಲಾಯಿತು. ಕಂಪನಿಯ ಪ್ರದೇಶವನ್ನು ಗಮನಾರ್ಹವಾಗಿ ವಿಸ್ತರಿಸಲು ಅಥವಾ ಮೈಸೂರಿನ ಹೆಚ್ಚಿನ ಭಾಗವನ್ನು ಮರಾಠರು ಮತ್ತು ಹೈದರಾಬಾದ್ಗೆ ಹಸ್ತಾಂತರಿಸಲು ಆಸಕ್ತಿ ಹೊಂದಿರದ ಕಾರ್ನ್ವಾಲಿಸ್ ಮೈಸೂರಿನ ಅರ್ಧದಷ್ಟು ಪ್ರದೇಶವನ್ನು ಮಿತ್ರ ರಾಷ್ಟ್ರಗಳಿಂದ ವಿಂಗಡಿಸಲು ಮಾತುಕತೆ ಕೂಡ ನಡೆಸಿದನು. ಇದರಲ್ಲಿ ಕಂಪನಿಯ ಸ್ವಾಧೀನವು ಅದರ ರಕ್ಷಣೆಯನ್ನು ಸುಧಾರಿಸುತ್ತದೆ. ನಂತರ ಅವರು ಬರೆದರು, ನಾವು ಶ್ರೀರಂಗಪಟ್ಟಣವನ್ನು ತೆಗೆದುಕೊಂಡು ಟಿಪ್ಪುವನ್ನು ಮುಗಿಸಿಬಿಟ್ಟಿದ್ದರೆ ನಾವು ಆ ರಾಜಧಾನಿಯನ್ನು ಮರಾಠರಿಗೆ ನೀಡಿರಬೇಕು ಅಥವಾ ನಮ್ಮದೇ ಆದ ಕೆಲವು ಶೋಚನೀಯ ಪ್ರದರ್ಶನವನ್ನು ಸ್ಥಾಪಿಸಿರಬೇಕು. ಕಂಪನಿಯ ಪಡೆಗಳು ಮತ್ತು ಸಂಪತ್ತಿನಿಂದ ಬೆಂಬಲಿತರಾಗಲು ಮತ್ತು ಅದರ ಸೇವಕರಿಂದ ಲೂಟಿ ಮಾಡಲು ವಶಪಡಿಸಿಕೊಂಡ ಪ್ರದೇಶಗಳು ಮೈಸೂರಿನ ಹೆಚ್ಚಿನ ಕರಾವಳಿಯನ್ನು ವಂಚಿತಗೊಳಿಸಿದವು. ಮೈಸೂರು ಮಿತ್ರ ಪಕ್ಷಗಳ ಯುದ್ಧ ವೆಚ್ಚಗಳಲ್ಲಿ ಕೆಲವನ್ನು ಪಾವತಿಸಲು ಸಹ ಬಾಧ್ಯತೆ ಹೊಂದಿತ್ತು. ಮಾರ್ಚ್ ಹದಿನೆಂಟು ಸಾವಿರದ ಏಳುನೂರ ತೊಂಬತ್ತೆರಡರಂದು ಟಿಪ್ಪು ಷರತ್ತುಗಳಿಗೆ ಒಪ್ಪಿಕೊಂಡು ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಯುದ್ಧವನ್ನು ಕೂಡ ಕೊನೆಗೊಳಿಸಿದನು. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.